ಸರ್, ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ಬೇಕು. ನೀವು ಏನ್ ಮಾಡ್ತಿದ್ದೀರಿ ಮತ್ತೆ ಹೇಗೆ ಈ ಮೊಜಂಟಿಯನ್ನು ನೀವು ಪೈಪಿಂದ ಟ್ರಾನ್ಸ್ಫರ್ ಮಾಡಿದ್ದು ಅಂತ ಹೇಳ್ಬೇಕು. ಯಾಕಂದ್ರೆ ನಮಗೆ ಈ ಪೈಪಲ್ಲಿ ಎಲ್ಲ ಟ್ರಾನ್ಸ್ಫರ್ ಮಾಡೋದು ಸಕ್ಸಸ್ ರೇಟ್ ತುಂಬಾ ಕಡಿಮೆ ಅಂತ ಕೆಲವು ಸರ್ತಿ ಅನಿಸ್ತಾ ಇರ್ತದೆ, ಗೋಡೆಯಲ್ಲಿರುವುದು ಅಥವಾ ಈ ರೀತಿ ಕಬ್ಬಿಣದ ಪೈಪಲ್ಲಿ ಇರುವುದೆಲ್ಲ. ನಿಮ್ಮ ಪರಿಚಯ ಹೇಳಿ, ಇದನ್ನು ಹೇಗೆ ಟ್ರಾನ್ಸ್ಫರ್ ಮಾಡಿದ್ರಿ ಹೇಳಿ ಸರ್.
ನಾನು ಅಮ್ಮೆಂಬಲ್ ಚರ್ಚಿನಲ್ಲಿದ್ದೇನೆ, ಫಾದರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ನನಗೆ ಈ ಮೊಜಂತಿಯಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಉಂಟು ಜೇನು ನೊಣದಲ್ಲಿ. ಅದಕ್ಕೆ ನಾನು ಒಂದು ಪೈಪ್ ಸಿಕ್ಕಿತು, ಪೈಪಲ್ಲಿ ಜೇನುನೊಣ ಇತ್ತು, ತೆಗಿಲಿಕ್ಕೆ ತುಂಬ ಕಷ್ಟ ಆ ಪೈಪಲ್ಲಿ. ಅದಕ್ಕೊಂದು ಸಣ್ಣ ಪೈಪ್ ಹಾಕಿ ಈ ಗೂಡಿನಿಂದ ನಾನು ಈ ರೀತಿ ಇಲ್ಲಿಂದ ಹಾಕಿ ಪೈಪ್ ಹಾಕಿ ಇಲ್ಲಿಂದ ಹೊರ ಹೋಗ್ತಿತ್ತು.
ಹಾ ಹಾ
ಸಾಧಾರಣ ಒಂದು ನಾಲ್ಕು ತಿಂಗಳು ಆಯಿತು.
ಹಾ ಹಾ
ಆಮೇಲೆ ಇಲ್ಲಿ ಬಂದು ಮೊಟ್ಟೆ ಇಡ್ಲಿಕ್ಕೆ ಶುರು ಮಾಡಿತ್ತು. ಆದರೆ ನಾನು ತೆಗಿಲಿಲ್ಲ.
ಹಾ
ಸುಮಾರು ಮೊಟ್ಟೆ ಇಟ್ಟ ಮೇಲೆ ಸಾಧಾರಣ ಎರಡು ಮೂರು ತಿಂಗಳ ನಂತರ ನಾನು ತೆಗೆದೆ. ಸೊ ಡಿಸೆಂಬರಲ್ಲಿ ತೆಗೆದೇನೆ.
ಹಾ ಹಾ
ಈಗ ಒಳ್ಳೆಯ ಮೊಟ್ಟೆ ಕೂಡ ಉಂಟು, ರಾಣಿ ಕೂಡ ಉಂಟು. ಆದರೆ ಕೆಲವು ಸಲ ಇದು ಇಲ್ಲಿಂದ ಜೇನು ತರ್ಲಿಕ್ಕೆ ಹೋಗ್ತದಾ ಯಾಕೆ ಅಂತ ಕೆಲವು ಸಲ ನೊಣಗಳು ಉಂಟು.
ಅದರಲ್ಲಿ ಇನ್ನೂ ಸಹ ಹುಳಗಳು ಉಂಟು ಅಂತ ಅಲ್ಲ?
ಹೌದು ಹೌದು
ಈಗ ಇದಕ್ಕೆ ಎರಡು ಸೈಡಲ್ಲಿ ಸಹ ಹೋಲ್ಸ್ ಇದೆ ಅಲ್ಲ ಸರ್ ಈ ಬಾಕ್ಸಿಗೆ?
ಹೌದು ಹೌದು ಇಲ್ಲಿಂದ ಹೌದು
ಇಲ್ಲಿಂದ ಮತ್ತು ಇಲ್ಲಿಂದ ಇದೆ. ಹಾ, ಇದಕ್ಕೊಂದು ಸಣ್ಣ ಪೈಪ್ ಇಟ್ಟದ್ದು ನೀವು ಈ ರೀತಿ ಪೈಪ್ ಇಟ್ಟು ಕನೆಕ್ಷನ್ ಕೊಟ್ಟದ್ದು.
ಹೌದೌದು ಪೈಪ್ ಇಟ್ಟು ಹೌದು ಹೌದು
ಸೊ ಇದೊಂದು ಸಕ್ಸಸ್ ಆಗಿದೆ ಅಲ್ಲ, ಕಂಪ್ಲೀಟ್ ಸಕ್ಸಸ್. ಒಂದು ಆರು ತಿಂಗಳಲ್ಲಿ ಇದು ಕಂಪ್ಲೀಟ್ ಮೂವ್ ಆದದ್ದು ಕಾಣ್ತದೆ ಅಲ್ಲ ಇದರಲ್ಲಿ?
ಹೌದು ಸಾಧಾರಣ ಮೂರು ತಿಂಗಳಲ್ಲಿ ರಾಣಿ ಬಂದಿದೆ. ಮೂರು ನಾಲ್ಕು ನಾಲ್ಕು ತಿಂಗಳಲ್ಲಿ ರಾಣಿ ಬಂದು ಇಲ್ಲಿ ಮೊಟ್ಟೆ ಇಟ್ಟಿದೆ.
ಹಾ ಹಾ
ಅದು ನಾನು ತೆಗಿಲಿಲ್ಲ, ಸ್ವಲ್ಪ ಇರಲಿ ಅಂತ. ಮತ್ತೀಗ ತೆಗೆದು ಸಾಧಾರಣ ನಾಲ್ಕು ತಿಂಗಳಾಯ್ತು.
ಓಕೆ. ಇವರು ಚರ್ಚಲ್ಲಿ ಈ ರೀತಿ ಇಟ್ಟಿದ್ದಾರೆ ನೋಡಿ, ಎಷ್ಟೊಂದು ಇಂಟ್ರೆಸ್ಟ್ ಅಲ್ಲಿ ಮಾಡಿದ್ದಾರೆ. ಮೊಜಂಟಿ ಬಾಕ್ಸ್ ನೋಡಿ ಈ ರೀತಿಯಲ್ಲಿ ಆ ಕಡೆ ಸಹ ಇಟ್ಟಿದ್ದಾರೆ. ಸೊ ಈ ರೀತಿಯಲ್ಲಿ ಹ್ಯಾಂಗ್ ಕೂಡ ಮಾಡಿದ್ದಾರೆ ಇಲ್ಲೇ ನೋಡಿ. ಇದು ಇಂಟ್ರೆಸ್ಟ್ ಅಂದ್ರೆ ಎಲ್ಲರೂ ಈ ರೀತಿಯಲ್ಲಿ ಸಾಕಬೇಕು. ದೇವಸ್ಥಾನದಲ್ಲಿ, ಚರ್ಚಲ್ಲಿ, ಮಸೀದಿಯಲ್ಲಿ, ಸಿಕ್ಕಿದ ಜಾಗೆಲ್ಲೆಲ್ಲ ಇಡ್ತಾ ಹೋಗ್ಬೇಕು. ಇದು ಪರಿಸರಕ್ಕೆ ನಾವು ಕೊಡುವಂತಹ ದೊಡ್ಡ ಒಂದು ಸೇವೆ ಇರ್ತದೆ.